ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ನಾಳೆ I P L two thousand twenty four action ನಡೆಯಲಿದೆ. ಇನ್ನು ಈ ಆ್ಯಕ್ಷನ್ ನಡೆಯೋಕ್ಕಿಂತ ಮುಂಚೆನೇ ನಮ್ಮ ಆರ್ಸಿಬಿ ತಂಡಕ್ಕೆ Mitchell Starc ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಯಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಡ್ಸಿ ಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡಬಹುದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗಿನ ಬ್ಲ್ಯಾಕ್ ಟನ್ ಇದೆ, ಮಾಡ್ಕೊಳ್ಳಿ. ಏನು ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ನಮ್ಮ ಆರ್ಸಿಬಿ ತಂಡಕ್ಕೆ Mitchell Starc ಅವರು ಹೇಗೆ ಬಂದಿದ್ದಾರೆ ಅಂತ ನೋಡಿದರೆ ಫ್ರೆಂಡ್ಸ್, ಇವತ್ತು ಜಿಯೋ ಸಿನಿಮಾದಲ್ಲಿ ಮೋಕೋ ಆ್ಯಕ್ಷನ್ ನಡೆಸಲಾಯಿತು. ಅಂದರೆ I P ಎಲ್ನಲ್ಲಿ ಈಗ ಸುರೇಶ್ ರೈನಾ, ಮೈಕ್ ಹಸನ್, ಯುವನ್ ಮಾರ್ಗನ್ ಇಂಥ ಆಟಗಾರರು ಕೂಡ ಇದರಲ್ಲಿ ಆ್ಯಕ್ಷನಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬೋದು. ಇದರಲ್ಲಿ ನಮ್ಮ ಆರ್ಸಿಬಿ ತಂಡದ ಪರವಾಗಿ ಮೈಕ್ ಹಸನ್ ಅವರು ಬಿಡ್ ಮಾಡುತ್ತಾರೆ. ಬಿಡ್ ಮಾಡುವ ವೇಳೆ ಈ ಈ ಆಕ್ಷನಲ್ಲಿ ಹೈಯೆಸ್ಟ್ ಬಿಡ್ ಆಗಿದ್ದು Mitchell Starc ಅಂತ ಹೇಳ್ಬೋದು. ಅದು ನಮ್ಮ ಆರ್ಸಿಬಿ ತಂಡ ಖರೀದಿ ಮಾಡಿದೆ. ಮೈಕ್ ಹಸನ್ ಅವರು Mitchell Starc ಅವರ ಮೇಲೆ ಹದಿನೈದು ಹದಿನೆಂಟು ಪಾಯಿಂಟ್ ಐದು ಕೋಟಿಗೆ ಬಿಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಹದಿನೆಂಟು ಪಾಯಿಂಟ್ ಐದು ಕೋಟಿಗೆ ನಮ್ಮ ಆರ್ಸಿಬಿ ತಂಡಕ್ಕೆ ಬಂದಿದ್ದಾರೆ. ಇದೇ ರೀತಿ ನಾಳೆ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ Mitchell Starc ಅವರು ಬಂದರೆ ಒರಿಜಿನಲ್ ಆಗಿ ಬಂದಂಗಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ನಾಳೆ ಆಕ್ಷನ್ನಲ್ಲಿ ನಮ್ಮ ಆರ್ಸಿಬಿ ತಂಡಕ್ಕೆ Mitchell Starc ಅವರು ಬರ್ತಾರಾ ಇಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.